ಸಂಸ್ಕೃತಿಯ ಸದ್ದು. ಆ, ನಮ್ಮ ಡೈರೆಕ್ಟ್ರು ತುಂಬಾ ಟೈಮಿಂದ ಈ ಕುಡುಬಿ ಅಂತ ಒಂದು ಜನಾಂಗ ಇದೆ ನಮ್ಮ ಆ, ಊರಿನ ಬದಿ, ಅದರ ಬಗ್ಗೆ ಎಲ್ಲರಿಗೂ ಹೇಳಬೇಕು, ಸಿನಿಮಾ ಪ್ರೇಕ್ಷಕರಿಗೆ ಇದನ್ನ ಪರಿಚಯಿಸಬೇಕು. ಈ ಕಾಂತಾರ ಬಂದು ಹಿಟ್ಟಾದ್ಮೇಲಂತೂ ಸರ್ಗೆ ಆ ಕನಸು ಇನ್ನ ಬೇಗ ನಾನು ಅದನ್ನ ತೆರೆ ಮೇಲೆ ತರಬೇಕು ಅಂತ ಆಸೆ ಇತ್ತು. ಹಾಗೆ ಅವರು ಈ ಈಗ ನಿಮ್ಮ ಮುಂದೆ ತಂದಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗುತ್ತೆ ಸಿನಿಮಾ. ತುಂಬಾ ಚೆನ್ನಾಗಿ ಬಂದಿದೆ. ಆ, ಕುಡುಬಿ ಅನ್ನೋ ಒಂದು ಸಮುದಾಯದವರು ಆ, ಆ ಆ, ಗುಮ್ಟಿ ಅನ್ನೋ ಒಂದು ಏನು ಸಮು ಆ, ಆಚರಣೆ ನಡೀತಾ ಇದೆ, ಅದು ಹೇಗೆ ನಡೀತಾ ಇದೆ, ಅದನ್ನೆಲ್ಲ ಆ, ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಹಾಗೆ ಆ, ಒಂದು ಜನಾಂಗದವರು ಆ, ಅವರ ಸಮುದಾಯ ಬಿಟ್ಟು ಆ, ಇನ್ನೊಂದು ಯಾವುದೋ ಪೇಟೆಗೆ ಏನೋ ಆ, ಆ, ಕಾಣದ ಕನಸುಗಳನ್ನ ಹುಡ್ಕೊಂಡು ಹೋದಾಗ ಅಲ್ಲಿ ಏನೇನ್ ತೊಂದರೆಗಳಾಗುತ್ತೆ, ಅದನ್ನ ಉಳಿಸ್ಬೇಕು ಅಂತ ಒಬ್ಬ ಪಾತ್ರದ ನಾ ಆ, ಕಥೆಯ ನಾಯಕ ಹೇಗೆ ಅದಕ್ಕೆ ಹೋರಾಡ್ತಾನೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆ, ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಡೈರೆಕ್ಟರ್ ಸರ್ಗೆ. ನನ್ನ ಇನಾಮ್ದಾರ್ ಸಿನಿಮಾದಲ್ಲೂ ನಾನು ಕೆಲಸ ಮಾಡಿದ್ದೆ. ಈ ಸಿನಿಮಾದಲ್ಲೂ ನನ್ನ ಟ್ಯಾಲೆಂಟನ್ನ ಗುರುತಿಸಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.